SSPಯಲ್ಲಿ 1ರಿಂದ 10ನೇ ತರಗತಿಯವರೆಗೆ ಪ್ರೀ ಮ್ಯಾಟ್ರಿಕ್ ಮತ್ತು 10ರ ನಂತರ ಅಂದರೆ PUC, ITI, diploma, degree ಇವರಿಗೆಲ್ಲ ಪೋಸ್ಟ್ ಮ್ಯಾಟ್ರಿಕ್ ಎಂದು ಎರಡು ಪೋರ್ಟಲ್ಗಳನ್ನಾಗಿ ವಿಭಾಗಿಸಿದ್ದಾರೆ. ಪ್ರೀ ಮ್ಯಾಟ್ರಿಕ್ ಅಂದರೆ ಶಾಲಾ ವಿದ್ಯಾರ್ಥಿಗಳು 1ನೇ ತರಗತಿಯಿಂದಲೇ ಅಪ್ಲೈ ಮಾಡಬಹುದು. ನಂತರ ನೀವು ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸಿಕೊಂಡು ಹೋಗಬಹುದು. ಅಥವಾ ಮಧ್ಯದಿಂದಲೂ ಅಂದರೆ ಮೂರನೇ, ಐದನೇ ಯಾವ ತರಗತಿಯಿಂದಲೂ ನೀವು ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕಬಹುದು. ನಂತರ ರಿನ್ಯೂವಲ್ ಮಾಡಿಸಿಕೊಂಡು ಹೋಗಬಹುದು. ಒಂದು ವೇಳೆ ನೀವು ಯಾವುದೇ ವರ್ಷದಲ್ಲಿ ರಿನ್ಯೂವಲ್ ಮಾಡಿಸಲು ಮರೆತರೆ ಆ ವರ್ಷ ನಿಮಗೆ ಸ್ಕಾಲರ್ಶಿಪ್ ಸಿಗದಿದ್ದರೂ ನೀವು ನಂತರದ ವರ್ಷಗಳಲ್ಲಿ ಅಪ್ಲೈ ಮಾಡಿದರೆ ನಿಮಗೆ ಆಯಾ ವರ್ಷದ ಸ್ಕಾಲರ್ಶಿಪ್ ದೊರೆಯುತ್ತದೆ. ಹಾಗಾಗಿ ನೀವು ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕದ ಕಡೆಗೆ ನಿಮ್ಮ ಗಮನವನ್ನು ಕೊಡಬೇಕಾಗುತ್ತದೆ. ಕೆಲವೊಮ್ಮೆ ಅವರ ಪೋರ್ಟಲ್ನಲ್ಲಿ ಹೈಲೈಟ್ ಮಾಡಿ ನಿಮಗೆ ಕಾಣುವಂತೆ ನಮೂದಿಸಿರುತ್ತಾರೆ. ನೀವು ಅದನ್ನು ಚೆಕ್ ಮಾಡುತ್ತಿರಬೇಕು. ನಮಗೆ ತಿಳಿದ ಮಟ್ಟಿಗೆ ಪ್ರತಿ ವರ್ಷದ ಅಕಾಡೆಮಿಕ್ ಇಯರ್ಗೆ ತಾಳೆಯಾಗುವಂತೆ ಸಾಮಾನ್ಯವಾಗಿ 30 ಮಾರ್ಚ್ ಇದು ಸ್ಕಾಲರ್ಶಿಪ್ ಅಪ್ಲೈ ಮಾಡುವ ಕೊನೆಯ ದಿನಾಂಕವಾಗಿರುತ್ತದೆ. ಕೆಲವೊಮ್ಮೆ ಅವರು ಹೆಚ್ಚುವರಿ ದಿನಾಂಕವನ್ನು ಅಂದರೆ ಎಕ್ಸ್ಟೆನ್ಷನ್ ಮಾಡುವ ಸಂಭವವೂ ಇರುತ್ತದೆ. ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ ಹಾಕಲು ನಿಮಗೆ ಬೇಕಾಗುವ ಡಾಕ್ಯುಮೆಂಟ್ಗಳೆಂದರೆ, ಮೊದಲನೆಯದು ಮಗುವಿನ ಆಧಾರ್ ಕಾರ್ಡ್, ಎರಡನೆಯದು ಪೋಷಕರಿಬ್ಬರ ಆಧಾರ್ ಕಾರ್ಡ್. ಒಂದು ಪಕ್ಷ ಇಬ್ಬರಲ್ಲಿ ಒಬ್ಬರು ಮಾತ್ರ ಇದ್ದರೆ ಅವರೊಬ್ಬರ ಆಧಾರ್ ಕಾರ್ಡ್ ಅಥವಾ ಇಬ್ಬರೂ ಇಲ್ಲದಿದ್ದರೆ ಗಾರ್ಡಿಯನ್ನ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಮೂರನೆಯ ಡಾಕ್ಯುಮೆಂಟ್ ಸ್ಟೂಡೆಂಟ್ನ ಸ್ಯಾಟ್ಸ್ ನಂಬರ್. ಇದನ್ನು ನೀವು ನಿಮ್ಮ ಶಾಲೆಯವರ ಕಡೆಯಿಂದ ತೆಗೆದುಕೊಳ್ಳಬೇಕಾಗುತ್ತದೆ. ಒಂದು ವೇಳೆ ಅವರು ನೀಡದಿದ್ದರೆ ನೀವು ಸ್ಕಾಲರ್ಶಿಪ್ ಹಾಕಲು ಸಾಧ್ಯವೇ ಆಗುವುದಿಲ್ಲ. ವಾಸ್ತವವಾಗಿ ಶಾಲೆಯವರೇ ಸ್ಕಾಲರ್ಶಿಪ್ ಹಾಕಬೇಕಾಗುತ್ತದೆ, ಏಕೆಂದರೆ ಸ್ಯಾಟ್ಸ್ ನಂಬರ್ ಹಾಗೂ ಇತರೆ ಮಾಹಿತಿಗಳು ಅವರ ಬಳಿಯೇ ಇರುತ್ತದೆ. ಆದರೆ ಅವರು ಈ ಹೊಣೆಯನ್ನು ತೆಗೆದುಕೊಳ್ಳುವುದಿಲ್ಲವಾದ್ದರಿಂದ ಅವರಿಂದ ಈ ಮಾಹಿತಿಯನ್ನು ಪಡೆದುಕೊಂಡು ನೀವು ಹೊರಗಡೆ ಸ್ಕಾಲರ್ಶಿಪ್ ಹಾಕಬೇಕಾಗುತ್ತದೆ. ನಾಲ್ಕನೆಯ ಡಾಕ್ಯುಮೆಂಟ್ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ. ನಾವು ಹಿಂದಿನ ಉದ್ಯೋಗ ಮಾಲೆಯ ಸಂಚಿಕೆಗಳಲ್ಲಿ ತಿಳಿಸಿದಂತೆ SC, ST ಹಾಗೂ ಕ್ಯಾಟಗರಿ 1ಕ್ಕೆ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರಗಳು ಪ್ರತ್ಯೇಕವಾಗಿರುತ್ತದೆ. 2A, 2B, 3A, 3B ಇವು ಒಂದೇ, ಅಂದರೆ ಕ್ಯಾಸ್ಟ್ ಕಮ್ ಇನ್ಕಮ್ ಸರ್ಟಿಫಿಕೇಟ್ ಒಂದೇ ಪ್ರಮಾಣ ಪತ್ರದಲ್ಲಿ ಇರುತ್ತದೆ. ಇದರ ಜೊತೆಗೆ ನೀವು ಗಮನಿಸಬೇಕಾದ್ದು ಇನ್ಕಮ್ ಸರ್ಟಿಫಿಕೇಟ್ನ ವ್ಯಾಲಿಡಿಟಿ. ಇದು 5 ವರ್ಷಗಳವರೆಗೆ ಮಾತ್ರ ಇರುತ್ತದೆ. ಹಾಗಾಗಿ ಪ್ರತಿ 5 ವರ್ಷಗಳಿಗೆ ಒಮ್ಮೆ ನೀವು ಇದನ್ನು ರಿನ್ಯೂವಲ್ ಮಾಡಿಸಬೇಕಾಗುತ್ತದೆ.
ನಾವು ಯಾವಾಗಲೂ ಹೇಳುವಂತೆ, ಸ್ಕಾಲರ್ಶಿಪ್ ಅಥವಾ ಯಾವುದೇ ಅಪ್ಲಿಕೇಶನ್ ಹಾಕುವ ಸಮಯದಲ್ಲಿ ಇದನ್ನು ಗಮನಿಸುವುದರ ಬದಲು ಪ್ರತ್ಯೇಕವಾಗಿಯೇ ಇದರ ಕಡೆಗೆ ನಿಗಾ ಇಟ್ಟು ಇವನ್ನು ಸಕಾಲಕ್ಕೆ ರಿನ್ಯೂವಲ್ ಮಾಡಿಸಿಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮಗೆ ತುಂಬಾ ತೊಂದರೆಯಾಗುತ್ತದೆ. ಏಕೆಂದರೆ ತಕ್ಷಣಕ್ಕೆ ಈ ಡಾಕ್ಯುಮೆಂಟ್ಗಳನ್ನು ಮಾಡಿಸಿಕೊಳ್ಳುವುದು ತುಂಬಾ ಕಷ್ಟವಾಗುತ್ತದೆ. ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರದ ಕುರಿತು ಒಂದು ಉದ್ಯೋಗ ಮಾಲೆಯ ತುಣುಕನ್ನು ನಾವು ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ್ದೇವೆ. ಅದನ್ನು ನೋಡುವುದರಿಂದ ನಿಮಗೆ ಅನುಕೂಲವಾಗಬಹುದು. ಈ ನಾಲ್ಕು ಡಾಕ್ಯುಮೆಂಟ್ಗಳು ಇದ್ದರೆ ನೀವು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದಾಗಿದೆ. ಆದರೆ ಇದರ ಜೊತೆಗೆ ನೀವು ಮತ್ತೊಂದು ಪ್ರಮುಖವಾದ ತಯಾರಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅದೇನೆಂದರೆ, ನಿಮ್ಮ ಮಗುವಿನ ಹೆಸರಿನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಮಾಡಿಸಿಕೊಳ್ಳಬೇಕಾಗುತ್ತದೆ. ಚಿಕ್ಕ ಮಕ್ಕಳಿಗೆ ಜಾಯಿಂಟ್ ಅಕೌಂಟ್ ಮಾಡಿಸಬೇಕಾಗುತ್ತದೆ. ಅಂದರೆ ಪೋಷಕರೊಬ್ಬರ ಜೊತೆಗೆ ಸೇರಿಸಿ ಒಂದು ಅಕೌಂಟ್ ಅನ್ನು ಮಾಡಿಸಬೇಕಾಗುತ್ತದೆ. ಈ ರೀತಿಯ ಅಕೌಂಟ್ ಅನ್ನು ನೀವು ಪೋಸ್ಟ್ ಆಫೀಸ್ನಲ್ಲಿ ಸುಲಭವಾಗಿ ತೆಗೆಯಬಹುದಾಗುತ್ತದೆ. ಈಗ ಸ್ಕಾಲರ್ಶಿಪ್ನ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಬ್ಯಾಂಕ್ ಖಾತೆಯ ವಿವರವನ್ನು ನಮೂದಿಸುವ ಅಗತ್ಯವಿರುವುದಿಲ್ಲ. ಏಕೆಂದರೆ ಅವರು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಬ್ಯಾಂಕ್ಗೆ ಡೈರೆಕ್ಟ್ ಆಗಿ ಜಮಾ ಆಗುವಂತೆ ಮಾಡಿರುತ್ತಾರೆ. ಹಾಗಾಗಿ ಸ್ಕಾಲರ್ಶಿಪ್ ಹಾಕುವ ಮೊದಲು ನೀವು ಬ್ಯಾಂಕ್ ಅಕೌಂಟ್ ಅನ್ನು ರೆಡಿ ಮಾಡಿಸಿಕೊಳ್ಳುವುದು ಮುಖ್ಯ. ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಈ ಅಕೌಂಟ್ಗೆ ಆಧಾರ್ ಕಾರ್ಡ್ ಸೀಡಿಂಗ್ ಇದನ್ನು ಸಹ ಮಾಡಿಸಿಕೊಳ್ಳುವುದು ಅನಿವಾರ್ಯವಾಗಿರುತ್ತದೆ. ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲದಿದ್ದರೆ ನಿಮಗೆ ಸ್ಕಾಲರ್ಶಿಪ್ ಸಿಗುವುದಿಲ್ಲ. ಹಾಗಾಗಿ ಬ್ಯಾಂಕ್ ಅಕೌಂಟ್ ತೆರೆಯುವುದು ಹಾಗೂ ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸುವುದು ಇವೆರಡನ್ನೂ ಸಹ ನೀವು ಮಾಡಿಸಬೇಕಾಗುತ್ತದೆ. ಇಷ್ಟು ತಯಾರಿ ಮಾಡಿಕೊಂಡ ಮೇಲೆ, ಅಂದರೆ ಮಗುವಿನ ಆಧಾರ್ ಕಾರ್ಡ್, ಪೋಷಕರ ಆಧಾರ್ ಕಾರ್ಡ್, ಸ್ಟೂಡೆಂಟ್ನ ಸ್ಯಾಟ್ಸ್ ನಂಬರ್, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಮತ್ತು ಅದರ ವ್ಯಾಲಿಡಿಟಿ, ಬ್ಯಾಂಕ್ ಅಕೌಂಟ್ ಹಾಗೂ ಆಧಾರ್ ಸೀಡಿಂಗ್, ಇಷ್ಟೆಲ್ಲ ತಯಾರಿ ಮಾಡಿಕೊಂಡ ಮೇಲೆ ನೀವು ಪ್ರೀ ಮ್ಯಾಟ್ರಿಕ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬಹುದಾಗಿದೆ. ಅಪ್ಲೈ ಮಾಡಿದ ಕೆಲವು ದಿನಗಳ ನಂತರ ನೀವು ನಿಮ್ಮ ಅಪ್ಲಿಕೇಶನ್ನ ಸ್ಟೇಟಸ್ ಅನ್ನು ಸಹ ಆಗಾಗ್ಗೆ ಚೆಕ್ ಮಾಡಬಹುದಾಗಿದೆ. ಆಗ ನಿಮ್ಮ ಅಪ್ಲಿಕೇಶನ್ ಯಾವ ಯಾವ ಹಂತದಲ್ಲಿ ಇದೆ ಎಂಬುದನ್ನು ಸಹ ನೀವು ಗಮನಿಸಬಹುದು.